Abhimanyu ಟೀಮ್ ತಾಲೀಮ್ನಲ್ಲಿ ತುಂಬಾ ಚೆನ್ನಾಗಿ ಪ್ರೋಗ್ರೆಸ್ ಕೂಡ ಸಿಗ್ತಾ ಇದೆ. ಸೊ ಒಂದು 5-6 ದಿವಸಗಳ ಕಾಲ ಕಂಪ್ಲೀಟ್ ಆಗಿ ಈಗ ತಾಲೀಮ್ ಕೂಡ ಮುಗಿಯುತ್ತಿದೆ. ಸೊ ಇನ್ನ ಕಂಪ್ಲೀಟ್ ದಸರಾ ಕೊನೆಯವರೆಗೂ ಕೂಡ ತಾಲೀಮ್ ನಡೆದೇ ನಡೆಯುತ್ತೆ. ಪೌಷ್ಟಿಕ ಆಹಾರ ಕೂಡ ಎಲ್ಲ ಆನೆಗಳಿಗೂ ಕೂಡ ಸಿಗ್ತಾ ಇದೆ. ಸೆಪ್ಟೆಂಬರ್ 2ನೇ ವಾರದಲ್ಲಿ ಮಹೇಂದ್ರ ಟೀಮ್ ಬರುವ ಚಾನ್ಸಸ್ ಇದೆ. ಮಹೇಂದ್ರ ಜೊತೆಗೆ ಸುಗ್ರೀವ ಮತ್ತೆ ಅದ್ಭುತವಾದಂಥ ಆನೆ ಪ್ರಶಾಂತ್. ಸೊ ಈ ಮೂರು ಆನೆಗಳು ಕೂಡ ಎಂಟ್ರಿ ಕೊಡುತ್ತೆ, ಮತ್ತೆ ಎರಡು ಹೆಣ್ಣಾನೆ ಕೂಡ ಬರಲಿದೆ. ಸೊ ಲಕ್ಷ್ಮಿ ಮತ್ತೆ ಹಿರಣ್ಯ ಅಂತ. ಸೊ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ಈ ಒಂದು ಆನೆ ಆಗಮನಕ್ಕಾಗಿ. ಆ ಬಳಿಕ 14 ಆನೆ ಒಟ್ಟಿಗೆ ವಾಕ್ ಮಾಡುವುದನ್ನ ಕಣ್ತುಂಬಿಕೊಳ್ಬಹುದು ಮೈಸೂರಿನ ಜನತೆ. ಯಾಕೆಂದ್ರೆ ಈಗ ಸದ್ಯಕ್ಕೆ 9 ಆನೆಗಳು ವಾಕ್ ಮಾಡ್ತಾ ಇದ್ದಾವೆ. ಜೊತೆಗೆ ಈಗ 14 ಆನೆ ನೋಡೋಕೆ ಇನ್ನಷ್ಟು ಚೆನ್ನಾಗಿರುತ್ತೆ. ಸೊ ಬೆಳಿಗ್ಗೆ 7 ಗಂಟೆ ಮತ್ತೆ ಸಂಜೆ 5 ಗಂಟೆಗೆ ಈ ಒಂದು ವಾಕ್ ಪ್ರೊಸೆಸ್ ಇರುತ್ತೆ, ತಾಲೀಮ್ ಇರುತ್ತೆ. ಸೊ ನಂತರದಲ್ಲಿ ಮರಳು ಮೂಟೆ ಟ್ರೈನಿಂಗ್ ಆಗಿರ್ಬೋದು, ಮರದ ಅಂಬಾರಿ ಟ್ರೈನಿಂಗ್ ಎಲ್ಲವೂ ಕೂಡ ನಡೆಯುತ್ತೆ. ಮಹೇಂದ್ರ ಮತ್ತೆ ಧನಂಜಯ ಒಂದು ಫ್ಯೂಚರ್ ಕ್ಯಾಪ್ಟನ್ ಆಗುವಂತ ಎಲ್ಲ ಲಕ್ಷಣ ಇದೆ. ಸೊ ಈ ಆನೆಗಳಿಗೆ ಟ್ರೈನಿಂಗ್ ಅನ್ನ ಕೂಡ ಶುರು ಮಾಡ್ತಾರೆ. ಜೊತೆಗೆ Abhimanyu ಗೂ ಕೂಡ ತಾಲೀಮು ಶುರುವಾಗುತ್ತೆ. ಈಗಾಗಲೇ ಪೌಷ್ಟಿಕ ಆಹಾರ ಎಲ್ಲವನ್ನೂ ಕೂಡ ಕೊಡ್ತಾ ಇದ್ದಾರೆ. ಸೊ ಮೊನ್ನೆ ತಾನೇ ಒಂದು ವೆಯ್ಟ್ ಚೆಕ್ ಕೂಡ ಆಯಿತು, ಒಳ್ಳೆ ರಿಸಲ್ಟ್ ಬಂದಿದೆ. ಈಗ ಉತ್ತಮವಾದಂಥ ಫುಡ್ ಕೂಡ ಸ್ವೀಕರಿಸ್ತಿರುವಂಥ ನಮ್ಮ ಒಂದು ಆನೆಗಳು ಇನ್ನಷ್ಟು ವೆಯ್ಟ್ ತೂಕ ಜಾಸ್ತಿ ಆಗುವಲ್ಲಿ ಸ್ವಲ್ಪ ಸಹಾಯ ಆಗುತ್ತೆ. ಅಂಬಾರಿ ಹೊರುವಂಥ Abhimanyu ಗೂ ಕೂಡ ಒಳ್ಳೊಳ್ಳೆ ಫುಡ್ ಅನ್ನು ಕೊಡ್ತಾ ಇದ್ದಾರೆ. ಪ್ರತ್ಯೇಕವಾದಂಥ ಜಾಗದಲ್ಲಿ Abhimanyu ವನ್ನು ಸಹ ಕಟ್ಟಿ ಹಾಕಲಾಗುತ್ತೆ. ನೋಡೋಣ, ದಸರಾ ಹತ್ತಿರಕ್ಕೆ ಬರುವಂಥ ಟೈಮ್ನಲ್ಲಿ ಎಷ್ಟು ವೆಯ್ಟ್ ಗೇನ್ ಆಗ್ತಾನೆ ನಮ್ಮ Abhimanyu, ಕ್ಯಾಪ್ಟನ್ Abhimanyu ಅಂತ. ಸೊ ಜನರಂತೂ, ಮೈಸೂರಿನ ಜನತೆ ಅಂತೂ ಬೆಳಗ್ಗೆ ಮತ್ತು ಸಂಜೆ ಆನೆಗಳ ಒಂದು ವಾಕನ್ನ ನೋಡೋಕ್ಕೆ ಕಾಯ್ತಾ ಇರ್ತಾರೆ. ಜೊತೆಗೆ ಟೂರಿಸ್ಟ್ಗಳು ಕೂಡ ಅಷ್ಟೇ. ಈಗಾಗಲೇ ಟೂರಿಸ್ಟ್ ಸಂಖ್ಯೆ ಕೂಡ ಜಾಸ್ತಿ ಆಗಿದೆ ಮೈಸೂರಿನಲ್ಲಿ.